ಸೊ ನಮಸ್ಕಾರ ವೀಕ್ಷಕರೇ, ನಮ್ಮ ನೆಕ್ಸ್ಟ್ ವಿಸಿಟ್ ಬಂದ್ಬಿಟ್ಟು ಇವಾಗ ಎಡಕಲ್ ಕೇವ್ಸ್ಗೆ ಹೋಗ್ತಾ ಇದ್ದೀವಿ. ಸೊ ಎಡಕಲ್ ಕೇವ್ಸಲ್ಲಿ ಏನಂದರೆ ಸ್ಟಾರ್ಟಿಂಗಲ್ಲಿ ನೀವು ಬಂದಿದ ತಕ್ಷಣ ಒಂದು ಪಾರ್ಕಿಂಗ್ ಫೀಸ್ ಕೊಡ್ತಾರೆ 50 ರೂಪಾಯಿ. ಅದು ತೊಗೊಂಡ್ಬಿಟ್ಟು ಅವ್ರು ಪಾರ್ಕಿಂಗ್ ನಂಬರ್ ಹಾಕ್ತಾರೆ, 1 2 3 4 5 6 7 8 9 10 ಇರುತ್ತೆ. ಸೊ ಅಲ್ಲಿ ನಿಮ್ಗೆ ಯಾವ್ದು ಪಾರ್ಕಿಂಗ್ ಅಲಾಟ್ಮೆಂಟ್ ಕೊಟ್ಟಿರ್ತಾರೆ ಅಲ್ಲಿ ಹೋಗ್ಬಿಟ್ಟು ಗಾಡಿ ಪಾರ್ಕ್ ಮಾಡಿ ಅಲ್ಲಿಂದ ನೀವು ಆಲ್ಮೋಸ್ಟ್ ಒಂದರಿಂದ ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಸೊ ಇವಾಗ ನಾವು ಗಾಡಿ ಪಾರ್ಕಿಂಗ್ ಮಾಡಿದ್ದೀವಿ ಪಾರ್ಕಿಂಗ್ ನಂಬರ್ 4ಅಲ್ಲಿ. ಇವಾಗ ನೆಕ್ಸ್ಟ್ ಏನಿದೆಯಲ್ಲ ನಡ್ಕೊಂಡು ಹೋಗಬೇಕು. ಸೊ ಅಷ್ಟರಲ್ಲಿ ಜ್ಯೂಸ್ ನೋಡಿದ್ವಿ. ಸೊ ಜ್ಯೂಸ್ ಕುಡಿಯೋಣ ಅಂತ ಒಂದು ಬ್ರೇಕ್ ತೊಗೊಂಡ್ವಿ.
ಯಾವುದೋ ಫ್ಯಾಷನ್ Fruit juice ಅಂತ ಫಸ್ಟ್ ಟೈಮ್ ಕೇಳ್ತಿರೋದು.
Sugar cane plus passion fruit juice ಅಂತ ಹೇಳಿ ಫಸ್ಟ್ ಟೈಮ್ ಕೇಳ್ತಾ ಇರೋದು ನಾವು. ಸೊ ಅದು ಎರಡು ಮಿಕ್ಸ್ ಮಾಡಿ ಇಲ್ಲಿ ಲೋಕಲ್ ಫ್ರೂಟ್ ಅಂತೆ, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದಕ್ಕೆ ಇದೊಂದು ಜ್ಯೂಸು ಟ್ರೈ ಮಾಡಿ ಹೋಗೋಣ ಅಂತೇಳಿ ನಿಂತ್ಕೊಂಡ್ವಿ. ಸೊ ಆ್ಯಸ್ ಆಫ್ ನಾವು ಏನಂತಂದರೆ ತುಂಬ ಬಿಸಿಲಿದೆ ಆ್ಯಕ್ಚುಲಿ. ಸೊ ಅದಕ್ಕೆ ಒಂದು ಹ್ಯಾಟ್ ಕೂಡ ಆ್ಯಡ್ ಮಾಡ್ಕೊಂಡ್ವಿ, ಒಂದು ಕೌಬಾಯ್ ಹ್ಯಾಟು, ಒಂದು ಆಯಿಲ್ದು ಒಂದು ಹ್ಯಾಟು. ಸೊ that ಏನಂತಂದರೆ ಬಿಸಿಲು ಜಾಸ್ತಿ ಇದೆ ಇವಾಗ ಸದ್ಯಕ್ಕೆ, ಇಲ್ಲಿ ತುಂಬ ಹ್ಯುಮಿಡ್ ಆಗ್ತಾ ಇದೆ, ನೀರೆಲ್ಲ ಹರಿತಾ ಇದೆ ಮೈಯಲ್ಲಿ.
ಹಾಂ,
ಸೊ ಹಂಗಾಗಿ ಹೈಡ್ರೇಟ್ ಆಗಬೇಕಾಗತ್ತೆ, ನೀರು ಜಾಸ್ತಿ ಕುಡಿಬೇಕಾಗತ್ತೆ.
ಸೊ ಹೈಡ್ರೇಟ್ ಆಗಿ ಹೋಗ್ಬೇಕಷ್ಟೆ.
ಅದಕ್ಕೋಸ್ಕರ ಇವಾಗ ಒಂದು ಜ್ಯೂಸ್ ಕುಡಿದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಹೋಗೋಣ ಅಂತ ಹೇಳಿದ್ವಿ.
ಹ್ಞೂ. ಹಾಯ್ ಗೈಸ್, ಸೊ ಇವಾಗ ಇದು ಯಾವ ಜ್ಯೂಸ್ ಇದು?
Passion fruit passion fruit passion fruit ಕುಡಿತಾ ಇದೆ.
Okay, passion juice, but ಸಖತ್ತಾಗಿದೆ ಆ್ಯಕ್ಚುಲಿ, ಮಸ್ತ್.
ಹೆಂಗೆ ಚಲೋ ಐತೆ? ಕುಡಿದು ನೋಡಲ್ಲ.
ಹ್ಞೂ, ರಿಯಲಿ ಫ್ರೆಶ್, ಸಖತ್ತಾಗಿದೆ.
ಹೌದಾ?
ಟ್ರೈ ಮಾಡ್ಬೋದು ಇಲ್ಲಿ ಬಂದು.
ಹ್ಞೂ, ಪೇರ್ಲನ್ನು ಮತ್ತು ಆ ಕಾಂಬಿನೇಷನಾಗೆ ಬರತ್ತೈತೆ. ಸೂಪರ್ ಆಗಿದೆ ಜ್ಯೂಸ್. और एक
इसमें शुगर भी नहीं है, पानी भी नहीं है, आइस भी नहीं नहीं, एकदम फ्रेश फ्रूट आया है।
शुगर नहीं है इसमें। हाँ हाँ, और एक बनाओ। ಶುಗರ್ ಇಲ್ಲ ಅಂತೆ, ನೀರು ಇಲ್ಲ ಅಂತೆ. ಸೊ ಆಲ್ಮೋಸ್ಟ್ ಹೆಂಗಂದರೆ ನಿಮಗೆ ಗ್ವಾವಾ ಇರುತ್ತಲ್ಲ, ಗ್ವಾವಾ ಮತ್ತು ಶುಗರ್ ಕೇನು ಆ ಥರ ಕಾಂಬಿನೇಷನಲ್ಲಿ ಟೇಸ್ಟ್ ಬರುತ್ತೆ.
ಹ್ಞೂ
ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಟ್ರೈ ಮಾಡ್ಬೋದು. ಸೊ ಗೆಳೆಯರೇ, ಇವಾಗ ನಾವು ಫ್ಯಾಷನ್ ಫ್ರೂಟ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಮತ್ತು ಆಪ್ಕ ನಾಮ್ Riyaz.
Yes,
Okay, ಇವಾಗ ರಿಯಾಜ್ ಅವ್ರು ನಮಗೆ ಮಾಡಿ ತೋರಿಸ್ತಾರೆ ಫ್ಯಾಷನ್ ಫ್ರೂಟು ಜ್ಯೂಸ್ ಯಾವ ಥರ ಇರುತ್ತೆ ಅಂತೇಳಿ.
ಹ್ಞೂ
ಅದು ಹಣ್ಣು ತೋರಿಸಿ ಒಂದ್ಸರಿ.
this one passion fruit.
ಹಾಂ, ಇದು ನೋಡಿ, ಇದು ಫ್ಯಾಷನ್ ಫ್ರೂಟ್ ಅಂತೆ. ಸೊ ಆಲ್ಮೋಸ್ಟ್ ಇದು ನಮಗೆ
इसका अंदर ऐसा सीड्स है।
ಹಾಂ ಒಳಗಡೆ ಈ ಥರ ಇರುತ್ತೆ ನೋಡಿ, ಈ ಥರ ಸೀಡ್ಸ್ ಇರುತ್ತೆ. ಸೊ ಇದು ಆ್ಯಕ್ಚುಲಿ ಹೊಸ ಥರ ಹಣ್ಣು, ಇದು ನಮ್ಮ ಕರ್ನಾಟಕದಲ್ಲಿ ಸಿಗಲ್ಲ ಇದು. I think ಇದು ಕೇರಳದ ಸ್ಪೆಷಲ್ ಹೇಗೆ, ಕೇರಳಕ್ಕೆ ಹಾಂ kerala ಸ್ಪೆಷಲ್ ಅಂತೆ.
हाँ, स्पेशल है।
ಸೊ ನೋಡೋಣ ಗೈಸ್ ಯಾವ ಥರ ಇದೆ ಫ್ಯಾಷನ್ ಫ್ರೂಟು.
और दूसरा अभी शुगर नहीं डालेगा, पानी भी नहीं आएगा, आइस भी नहीं आएगा।
ಹಾಂ ಹಾಂ ಹಾಂ, ಐಸ್ ಬಿ ನೈ ಆएगा.
ಹ್ಞೂ
अभी गन्ना वाला ना वो खोल करके हम लोग बना रहे हैं।
ಹಾಂ ಹಾಂ, ಅಚ್ಚಾ ಅಚ್ಚಾ ಅಚ್ಚಾ.
अभी देखेगा।
ಹಾಂ, ಓ ಅಂದರೆ ಹೆಂಗಾಗುತ್ತಂದರೆ ಫ್ರಿಜ್ಜಲ್ಲಿ ಅವರು ಕಬ್ಬು ಇಟ್ಟಿರ್ತಾರೆ ಒಳಗಡೆ. ಸೊ ಕಬ್ಬು ಆದಮೇಲೆ ಏನಂದರೆ ಅದಕ್ಕೆ ವಾಪಸ್ ತೊಗೊಂಡ್ಬಿಟ್ಟು ನಿಮಗೆ ಅದನ್ನು ಇವಾಗ ಹಾಲು ತೆಗಿತಾರೆ ನೋಡಿ, ಕಬ್ಬು ಒಳಗಡೆ ಹಾಕಿ ಮಷೀನಿಂದ ಹಾಲು ತೆಗಿತಾರೆ.
ಸೊ ಇಲ್ಲಿಂದ ಏನಂದರೆ ಆಟೋಮೆಟಿಕ್ಕಾಗಿ ನಿಮ್ಗೆ ಅದೇನು ಕಬ್ಬಿನ ರಸ ಬರುತ್ತಲ್ಲ, ಅದು ಕೋಲ್ಡಾಗೇ ಇರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಅದು ಹಣ್ಣಿದೆಯಲ್ಲ, ಹಣ್ಣನ್ನು ಅವರು ಎಲ್ಲ ಒಳಗಡೆ ಕಟ್ ಮಾಡಿ ಇದನ್ನು ಮಾಡ್ಕೊತಾರೆ. ಸೊ ಆಲ್ಮೋಸ್ಟ್ ಹೆಂಗಂದ್ರೆ ನಮ್ಮ ಪೇರ್ಲನ್ ಇದ್ದಂಗೆ ಅದು ಆ್ಯಕ್ಚುಲಿ. बहुत ईजी भी है बनाने का।
हाँ, बनानी है।
अभी सभी मशीन आ गया ना, बहुत ईजी है।
हाँ, पूरा मशीन में ये गन्ना क्लीन करने की मशीन है, वो केक मशीन है, सब कुछ।
हाँ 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 हाँ। ಕನ್ನಡ ಬರುತ್ತಾ ನಿಮಗೆ?
कन्नड़ आता है, ज़्यादा नहीं है। वो कस्टमर कन्नड़ा हिंदी हिंदी ज़्यादा आएगा,
ದಾದಾ. ಹಾಂ ಹಾಂ
ಹ್ಞೂ.
इसलिए हिंदी ज़्यादा बात करते हैं।
ಹಾಂ, ಅದೇ ಸ್ವಲ್ಪ ಸ್ವಲ್ಪ ಮಾತಾಡಿಕೊಂಡ್ರೆ ಕಲಿಬೋದು.
अच्छा, हमारा जूस है ना, कर्नाटका हिंदी वाला, तमिलनाडु पूरा आदमी पीते हैं।
हाँ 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 हाँ, बोलता है बोलता है।
एक आदमी आएगा तो दूसरा आदमी का बोल के बोल के आएगा।
ಹ್ಞೂ.
अभी हम लोग ये यूट्यूब पे डालेगा ना, उधर वो ज़्यादा आदमी आएगा।
हाँ
ಸೊ ಎಲ್ಲ ವೀಕ್ಷಕರಿಗೂ ಸೊ ಇಲ್ಲಿ ಬರ್ಬೋದು ನೀವು.
हाँ,
ಎಡಕಲ್ ಕೇವ್ಸ್ ಹತ್ರ ಇಲ್ಲೊಂದು ಹೋಟೆಲ್ ಇದೆ. ಆಪ್ಕಾ ಹೋಟೆಲ್ ಕಾ ನಾಮ್ ಕ್ಯಾ high?
Sugar cane royal.
Sugar cane royal. ತೋರಿಸ್ಬಿಡ್ತೀನಿ ನಿಮ್ಗೊಂದು ಹೋಟೆಲು. ಹಾಂ, ಇದು ಹೋಟೆಲ್ ಶುಗರ್ ಕೇನ್ ರಾಯಲ್. ಈ ಥರ ಇದೆ. ಚಿಕ್ಕ ಹೋಟೆಲು, ಬಟ್ ಅದ್ರ ಪರವಾಗಿಲ್ಲ, ಎಲ್ಲ ಚೆನ್ನಾಗಿದೆ. ಪಾಪ ಒಳ್ಳೆಯವರು ಆಗ್ತಾ ಇದ್ದಾರೆ ನೋಡಿ. ಸೊ ರೆಡಿ ಆಯ್ತು ಇವಾಗ ನಮ್ಮದು. ಏನದು?
Shoe passion.
Fancy fruit, passion fruit, passion fruit with sugar cane. Ice ಇಲ್ಲ, ಏನು ನಿಮಗೆ ವಾಟ್ರ್ ಇಲ್ಲ, ಡೈರೆಕ್ಟಾಗಿ ಅದನ್ನು ಇವಾಗ ಸಾಣಿಗೆ ಹಾಕ್ಬಿಟ್ಟು ಸೋಸ್ಬಿಡ್ತಾರೆ ನೋಡಿ.
ಹ್ಞೂ. ಜ್ಯೂಸ್
ಎಷ್ಟು ಸಖತ್ತಾಗಿದೆ juice,
full fresh.
Fresh juice. ಕುಡಿಬೇಕು ಎಲ್ಲರೂ, ಫ್ರೆಶ್ ಜ್ಯೂಸ್ ಕುಡಿಬೇಕು.
फ्रेश जूस आएगा हमारा क्वान्टिटी है ना,
ಹ್ಞೂ.
ಹಾಂ,
सब कुछ जगह से जूस का क्वान्टिटी 250 ml, हमारा जगह से 450 ml आएगा।
ಅಚ್ಚಾ ಅಚ್ಚಾ ಅಚ್ಚಾ, ಹಾಂ ಹಾಂ, 450 ml.
ಓ,
450 और रेट है बहुत चीप है।
ಹಾಂ, ಸೊ ಆಲ್ಮೋಸ್ಟ್ ಒಂದು, ಹಾಂ, ಅಂದರೆ ದೊಡ್ಡ ಗ್ಲಾಸ್ ಬರುತ್ತೆ
हाँ,
ನೋಡಿ. ಆ ಥರ ಹಾಕ್ತಾರೆ, ಚೆನ್ನಾಗಿರುತ್ತೆ.
ಅದನ್ನು ಕೊಡ್ತಾರ ವಾಪಸ್ಸು?
टेस्ट बढ़िया।
ಹಾಂ,
ಹ್ಞೂ.
ತಗೋ
ಅಚ್ಚಾ.
हाँ,
ಕುಡಿ ಇನ್ನೊಂದು ಸ್ವಲ್ಪ ಕುಡಿ ಪಾರ, ಹೆಂಗೆ ಹೇಳಿ ಇನ್ನೊಂದು ಸಲ. ಇರಲಿ ಬಿಡಿ.
ಒಂದು ನಿಮಿಷ. So guys, this is passion fruit juice. Very fresh ಆಗಿರುತ್ತೆ. ಸೊ ಕುಡ್ದ ಮಾತ್ರ ಲೈಕ್ ನಂಗೆ ಎನರ್ಜಿ ಬಂದಂಗೆ ಆಯಿತು.
ಹ್ಞೂ, ಕುಡಿ,
ಸೊ ನೀವು ಟ್ರೈ ಮಾಡಬೇಕು. ಹೇಗೆ?
ನಾಲ್ಕು ಕುಡಿ.
एक पहले सैंपल पिया, फिर और
ಹಾಂ,
ಹಾಂ.
ऐसा बोले तो आएगा।
ಹ್ಞೂ, ಕಮ್ಮಿ.
ओके, उसमें अभी से हमारा no water no sugar no ऐसा बना के रखे,
ಸೂಪರ್ ಆಗೈತೆ juice. ಹ್ಞೂ
ಓ, ನೈಸ್.
पूरा एकदम फ्रेश फ्रूट जाता है।
ಹ್ಞೂ,
ಹಾಂ, ಹೇಗಿದೆ? ಫ್ರೆಶ್ ಅನಿಸ್ತಿದೆಯಾ?
ಸೂಪರಾಗೈತೆ ಜ್ಯೂಸು. 90 rupees, almost 450 ml ಬರುತ್ತೆ. No water, no sugar, pure ಏನಂದರೆ ಫ್ಯಾಷನ್ ಫ್ರೂಟು, ಅದ್ರ ಜೊತೆಗೆ ಶುಗರ್ ಕೇನ್ ಜ್ಯೂಸು ಎರಡೇ ಮಿಕ್ಸ್ ಇರೋದು. ನಿಮ್ಗೆ ಒಳ್ಳೆ ಸಕ್ಕರೆ ಹಾಕಿದರ ಥರ ಸ್ವೀಟ್ ಇದೆ, ಏನು ತೊಂದರೆ ಇಲ್ಲ, ಕುಡಿಬೋದು, ಎಲ್ಲರೂ ಟ್ರೈ ಮಾಡ್ಬೋದು ಬಂದು.
ಹ್ಞೂ.
ಎಲ್ಲರೂ ಮರೀದೆ ಟ್ರೈ ಮಾಡಿ. Edakkal caves.
Caves parking number 4.
Parking number 4,
Edakkal caves.
sugar cane royal, royal sugar cane.
ಹಾಂ, Sugar cane royal.
ಹ್ಞೂ.